ಮಾಡಿದ್ದೆ ಅದು ಪಿ ಎಲ್ ಬೇಡ ಸರ್ಕಾರದಿಂದೇ ಆಗಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು ಸದ್ಯ ಸಂಸ್ಥೆಯ ದುರೀಣರು ಹೋರಾಟಗಾರರು ತಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದೆ ಇವತ್ತು ಮಾತಾಡುವಾಗ ಕುರ್ಕರ್ಣಿ ಅವ್ರಿಗೆ ಹೇಳಿದ್ವಿ ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು ಹಿಂದೆ ಒಂಥರ ಸ್ಮಾರಕ ಆದಾಗ ನಾನು ಹೇಳ್ಬಿಟ್ಟಿದೆ ಎಂ ಬಿ ಪಾಟೀಲ್ರೋದು ವೈಯಕ್ತಿಕ ಯಾರೋ ಒಬ್ಬರು ಮಾತಾಡಿದ್ರು ನಾನು ಉತ್ತರ ಕೊಟ್ಟಿದ್ದೆ ಸೂಕ್ಷ್ಮವಾಗಿ ಉತ್ತರ ಕೊಟ್ಟಿದ್ದೆ ನಾನು ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಪಿ ಎಲ್ಡ್ ಎಸ್ ನೋಸ್ ನನಗೆ ಟಿ ಕಾಲೇಜ್ ಕಾಲೇಜಿದೆ ಎರಡು ನೂರ ಐವತ್ತು ಅಡ್ಮಿಷನ್ ಆಗಿದೆ ಇಲ್ಲಿ ಎರಡು ಹಾಳಿ ಅಷ್ಟು ನನಗೆ ಬೇಕಾಗಿದ್ದರೆ ಇನ್ನು ಒಂದರ ಇನ್ನು ಹತ್ತು ಕಾಲೇಜಸ್ನ ಮಾಡ್ತೀನಿ ನಮ್ಮ ಸಂಸ್ಥೆ ಇದ್ದಷ್ಟಿಲ್ಲ ಅವಾಗ ಯಾರೋ ಒಂದು ಸ್ವಲ್ಪ ಬಳಕೆ ಕೊಟ್ಟಿದ್ದರು ಒಂದು ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ ಅವಾಗಿ ನಾನು ನನ್ನ ನಮ್ಮ ಸ್ಟ್ಯಾಂಡ್ನ ಕ್ಲಿಯರ್ ಮಾಡ್ಬಿಟ್ಟಿದ್ದೀನಿ ನನಗೆ ಇಂಟ್ರೆಸ್ಟ್ ಇಲ್ಲ ಆಮೇಲೆ ಇವರು ಯಾರೋ ಹಮೀದ್ ಮುಸ್ಲಿಮ್ ಅವರು ಏನೋ ಒಂದು ಯಾರೋ ಒಂದು ಹಂಗಿನ್ಲೈನ್ ಮಾರಾಟ ಅದ ಅದಂತ ನಾನು ಪುಕ್ಕಟ್ ಕೊಟ್ಟು ತಗೋಳ್ಬರ್ತಿದ್ದೇನೆ ನಮ್ಗೆ ಶಕ್ತಿ ಅಂತ ಪಟ್ಟಿದೆ ಮಾಡ್ತೀನಿ ಆಮೇಲೆ ಈಗ ಸರ್ಕಾರ ಈ ಪಿ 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 ಮಾದರಿ ಮಾಡಲಿಕ್ಕೆ ಏನು ನಿರ್ಧಾರ ನೆನಸು ಘೋಷಣೆ ಮಾಡಿದ್ರು ನನಗೊಂದು ಸಂಬಂಧ ಸರ್ಕಾರ ಹೋಗುದು ಒಂದೇ ಕಡೆ ಎಲ್ಲ ಕುರ್ಕೊಂಡಿ ಅವರು ನೀವಂದ್ರೆ ಬಿಜಾಪುರ ಜಿಲ್ಲೆ ಒಂದೇ ಅಂತ ತುಮಕೂರು ಇದು ಮೂರ್ನಾಲ್ಕು ಜಿಲ್ಲೆಯಲ್ಲಿ ಬಿ ಬಿ ಪಿ ಆದಂತ ಮಾಡ್ತಾ ಇದ್ದ ಮತ್ತು ಬಹಳ ತಪ್ಪು ಕಲ್ಪನೆ ಕೂಡ ಇದೆ ನೋಡಿದಾಗ ಓದ್ತಾ ಇದ್ದೆ ನಾನು ಈ ವೈದ್ಯಕೀಯ ಕೇಳಿದಾಗ ಎರಡರಿಂದ ಇವತ್ತು ನಾವು ಡಿ ಯೂನಿವರ್ಸಿಟಿ ಯೂನಿವರ್ಸಿಟಿದ್ರು ನನಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಕಳಿಗೆ ನಾ ಸೀಟ್ ಕೊಡೋಕೆ ಆಗಂಗಿಲ್ಲ ಅಫ್ಕೋರ್ಸ್ ಡಿ ಎಂ ಯೂನಿವರ್ಸಿಟಿ ನೀಟಿರ್ಸೋದು ಅಲ್ಲಿ ಇಂಡೇ ಇರ್ತದೆ ಆ ಸೀಟ್ ಫೀಸು ಹೈಯರ್ ಇರುತ್ತವ ಆಮೇಲೆ ಬಹುಶಃ ಇಡೀ ರಾಜ್ಯದಲ್ಲಿ ಯಾರಾದರೂ ಕೂಡ ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಗೌರ್ಮೆಂಟ್ ಸೀಟ್ ಅನ್ನ ಬಡವರು ಬಡವರು ಗೌರ್ಮೆಂಟ್ ಸೀಟ್ ಅನ್ನ ಖಾಸಗಿ ಕಾಲೇಜ್ನ ಆಟ ಅಥವಾ ಗೋರ್ಮೆಂಟ್ ಕಾಲೇಜ್ ಆಟಿ ಯಾರ್ಯಾರು ಬಡವರು ಊಟದ ಸೀಟ್ ಸಿಕ್ಕಿದಾವೆ ನನ್ನ ಜಿಲ್ಲೆಯಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಾನು ಪ್ರತಿ ವರ್ಷ ಒಂದು ಹತ್ತು ಹತ್ತೈದು ಹುಡುಗರಿಗೆ ನಾನು ಫೀ ಟೀಕೆ ಕೆಲಸ ನಾನು ಮಾಡಿದ್ದೀನಿ ಹತ್ತದೈದು ಲಕ್ಷ ಸರ್ ನನ್ನ ಬದ್ಧತೆ ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ ಆಮ ಎರಡನೇದು ಒಂದು ನಾನು ಈಗಾಗಲೇ ಮೊನ್ನೆನೇ ಮುಖ್ಯಮಂತ್ರಿಗಳು ಹೇಳಿದೆ ನಾನು ಒಂದು ಬಾಗಲ್ಕೋರ್ಟ್ ಬಂದಾಗ ಮುಖ್ಯಮಂತ್ರಿಗೆ ಹೇಳಿದೆ ನಾನು ಸೋನ ಪಾಂಟರ್ ಇದರಲ್ಲಿ ಆ ಬಿಜಾಪುರ ಹೋರಾಟ ನಡೀತದೆ ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗಬೇಕು ಅಂತ ಹೇಳ್ತಾ ಅಂತ ಸಬ್ಜೆಕ್ಟ್ ಇಲ್ಲ ಬಾಗಲಕೋರ್ಟ್ ಸಬ್ಜೆಕ್ಟ್ನಾಗ ಹೇಳಿದೆ ಮತ್ತು ನಾನೇನೋ ಮಸೀನಂತ ಹೇಳಿದ್ರು ಇಲ್ಲ ಪ್ರಧಾನ ಅಂದಿಲ್ಲ ಅಂತ ಶಿವನ ಪಟ್ಟಣ ಹೇಳಿದರು ಹಂಗೆ ಅಂದಿಲ್ಲ ಅಂದಿನ ಆಯ್ತು ಬಿಡಿಯಲ್ಲ ಶಿವನ ಪಟ್ಟಣ ನಿಮ್ಮ ಏನು ಬೇಡಿಕೆ ಇದೆ ತಾವೇನಿದು ಭಾವನೆಗಳಿದ್ದಾವೆ ಎಲ್ಲ ಮಾಹಿತಿ ನನಗೂ ಅದ ನನಗೇನು ಮಾಹಿತಿ ಇಲ್ಲ ಅಂತಲ್ಲ ಈ ಮಾಹಿತಿಯನ್ನು ನಾನು ಸರ್ಕಾರದಲ್ಲಿ ನಮ್ಮ ಶಿವಂದ್ರಕಾಶ್ ಪಾಟೀಲ್ ಜೊತೆ ಮುಖ್ಯಮಂತ್ರಿಗಳ ಜೊತೆ ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಹಾಕ್ಬೇಕು ಅನ್ನೋದನ್ನು ಅವ್ರ ದಿನ ತಿಳಿಸುವಂತ ಕೆಲಸ ಮಾಡ್ತೀನಿ ಎರಡನೇದಾಗಿ ಸುಮ್ಮನೆ ತಪ್ಪು ಕ್ರಯಿಕರು ಅಲ್ಲ ಬಹಳಷ್ಟು ಜನ ಬಹುತೇಕ ನೈತಿಕ ಪರ್ಸೆಂಟ್ ಜನ ತುಂಬ ನಿಮ್ಗೆ ಇವತ್ತು ಆಗ್ಬೇಕು ಅಂತ ನೈತಿಕೂ ಅಲ್ಲ ಕರ್ಕೊಂಡು ಕುಂಭಕ್ಕೂ ಅದ ಅದಕ್ಕೂ ಕೂಡ ಹೇಳ್ತಾರೆ ಇಲ್ಲ ಅಂತ ಹೇಳಿದ್ರು ನಾನು ನಂಗೆ ಗೊತ್ತಿದೆ ಅವರ ಹೆಸರು ನನ್ನ ಮನೆಯವರು ರೆಕಾರ್ಡ್ ಮಾಡಿ ಕೊಟ್ಟಾರ ಬರೋದು ನಮ್ಮ ಕಡೆ ಯಾರು ಹಿಂದೆ ಇದು ಒಂದು ಒಂದು ಹೋಗೋದಿಲ್ಲ ಆ ರೀತಿ ಆಗ್ಬಾರ್ದು ದೊಡ್ಡ ದೊಡ್ಡ ಹೋರಾಟಗಾರ ನೈತಿಕ ಹೋರಾಟಗಾರ ನಿಮ್ಮೆಲ್ಲರ ಬಗ್ಗೆ ಗೌರವ ಇದೆ ನೀವು ನೈತಿಕವಾಗಿ ಸರ್ಕಾರಿ ಸರ್ಕಾರ ಅದಕ್ಕೆ ಪ್ರಾಮಾಣಿಕವಾಗಿ ನಾನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಸೇನ್ ಪ್ರಕಾಶ್ ಅವ್ರಿಗೆ ಮುಖ್ಯಮಂತ್ರಿಗಳಿಗೆ ಉಪಮಂತ್ರಿಗಳಿಗೆ ಹೇಳಿ ಆ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಬಹಳ ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ ನಮ್ಮಲ್ಲಿ ಜಾಗ ಐತಿ ಸರ್ಕಾರಿ ಹಾಸ್ಪಿಟಲ್ ಅದಾವು ಎಲ್ಲಾ ಫೆಸಿಲಿಟೀಸ್ ಅದಾವು ಉಳಿದ ಕಾಲೇಜ್ಗಳಿಂತ ಕಡಿಮೆ ಖರ್ಚಿನಲ್ಲಿ ಆಗ್ತದೆ ಅದ್ರ ಯಾರು ನೂರ್ ಕೋಟಿನಾಗ್ ಅವ್ರಿಗೆ ಆಗದ ನಾಕೈ ನೂರ್ ಕೋಟಿ ಕೊಟ್ಟು ಬೇಕಾಗತ್ತದ ಅವ್ರಿಗೆ ಯಾರು ಮಾತಿಲ್ಲ ಬರೀ ನೂರ್ ಕೋಟಿನಾಗ ಆಗ್ತದ ಹೇಳಿ ಅವರು ಕೂಡ ಮಾತಾಡಿದವರು ಅದನ್ನ ನೆಲೆಸಿದ್ ಮನ್ ಗೊತ್ತಿದೆ ನಾನು ಇನ್ನೊಂದು ಬೆಂಗಳೂರಿನಾಗ್ ಮಾಡ್ತಾ ಇದ್ವ ನಮಗೆ ಹದಿನೈದು ನೂರು ಕೋಟಿ ರೂಪಾಯಿ ಕಟ್ಬೋದ್ರೆ ಇದು ಜಾಗ ಹೋದ್ರು ಐದ್ನೂರು ಕೋಟ ರೂಪಾಯಿ ಸರ್ಕಾರ ದೊಡ್ಡ ಹೋಗ ಆಮೇಲೆ ಎಲ್ಲ ಕೆಚ್ಚಿದ್ದು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು ನಾನು ಒಂದು ಫಸ್ಟ್ ಹೇಳ್ಬಿಡ್ತೀನಿ ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ ಭಾವನೆ ಅದ ನಂದು ಭಾವನೆ ಅದ ಸರ್ ಅದನ್ನ ಹೇಳಿ ಇನ್ನು ಕಿರಿನಾಡೋದ್ ಕೆಲವೊಂದು ಜನ ಇದಾರೆ ಒಂದ್ ವೇಳೆ ಖಾಸಗಿ ಸಹಾತ್ರಿ ಕಾಲೇಜ್ ಹಬ್ಬದ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾತ್ನ ಮಕ್ಕಳು ಕಲಿಯೋದು ಕಲಿಯಲು ಸಾಧ್ಯವಾಗುದಿಲ್ಲ ಕುಲ್ಕಿಗೈತಿವಿ ಬಟ್ ಈಗ ಗೊತ್ತಿರ್ಲಿ ಇವತ್ತು ಪಿಪಿಪಿನ ಆಯ್ತಾ ಕುರ್ಕರ್ ಅಭ್ಯಾಸ ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಇವನ್ನ ಪಿ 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 ದ್ರು ಮಾಡಿದ್ರು ಕೂಡ ಮಾಧ್ಯಮದ ಆ ಏನು ಸೀಟ್ಗಳು ಇದು ಆಗ್ತದಲ್ಲ ಆ ಗೋರ್ಮೆಂಟ್ ಸೀಟ್ಸ್ ಗೋರ್ಮೆಂಟ್ ಆದಾಗ ಎಷ್ಟು ಇರ್ತದೆ ಪಿ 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 ಆದಾಗ ಅಷ್ಟೇ ಇರ್ತದೆ ಅದಕ್ಕೆ ಫರ್ಕ್ ಆಗುದಿಲ್ಲ ಗೋರ್ಮೆಂಟ್ ಅವ್ರೆಂಟ್ ಎನ್ ಆರ್ ಫಿಕ್ಸ್ ಮಾಡಿದ್ದಾರೆ ಅದು ಗೋಜಿಗೆ ಹೋಗಂಗಿರ್ತದೆ ಇದು ಕೆಲವೊಂದು ಹಿಂಗೆ ತಪ್ಪು ಇದು ಅಂತ ಸರ್ಕಾರ ಅತ್ಯುತ್ತಮ ನಿರ್ಧಾರ ತಗೊಳ್ತದೆ ಆದ್ರೆ ಆ ಸೀಟ್ಸ್ ಬಡ ಮಕ್ಕಳಿಗೆ ನೀವೇನು ಕುಲ್ಕರ್ಣಿಯವರ ಬರ್ದಿರ ಯಾರಿಗೂ ಕೂಡ ಸರ್ಕಾರಕ್ಕೆ ಸೀಟ್ಸ್ ಬರಬೇಕು ಪಿಪಿಪಿ ಆದಾಗೂ ಅಷ್ಟೇ ಇರ್ತದೆ ಗೋರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ ಅಲ್ಲಿ ಹೆಚ್ಚಾಗ್ರೆ ಇದಕ್ಕೆ ಕಡಿಮೆ ಆಗಂಗಿಲ್ಲ ನಾವು ನಮ್ಮ ಮೆಡಿಕಲ್ ಕಾಲೇಜ್ ನಡೆಸೋದಿ ಅಂದ್ರೆ ಹೇಳಿ ನಿಮ್ಮ ಏನು ಒಂದು ಅನೇಕ ಮಾಹಿತಿಗಳು ಜಾಗ ಐತಿ ನಮ್ಮ ಹಾಸ್ಪಿಟಲ್ ಐತಿ ಇನ್ ಪೇಶೆಂಟ್ ಎಲ್ಲ ಕೂಡ ಇದೆ ಊರ್ ಕಾಲೇಜ್ ಮಾಡೋಕ್ಕಿಂತ ಅರ್ಧ ಕಾಸ್ಟ್ಮೆಟಿಕಲ್ ಕಾಲೇಜ್ ಆಗಲಿ ಅದು ಮೂರು ದ ಕೊಟ್ಟಾಗ ಕೋಟೆಗೆ ಆಗ್ತದೆ ಕರೋದಲ್ಲ ಅದನ್ನು ಅರ್ಧ ಕೆಲಸ ಆಗ್ತದೆ ನನ್ನ ಮೆರಿ ಸುಧಾವು ಇದರಲ್ಲಿ ಅನೇಕ ಮೆರಿ ಸದಾವು ನೀವೇನು ಸೇರಿ ಎಲ್ಲರೂ ಹೋರಾಟ ಇದ್ರಿ ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ರು ನಮ್ಮ ಕಲ್ಪಿಸಿ ನನ್ನ ಶಕ್ತಿ ಮೇಲೆ ನಾನು ಕೂಡ ನಿಮ್ಮ ಪರವಾಗಿ માહિતના અતુ સર્કરી કાલેજાલી પ્રયાસોમાં